ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಡಿಸೆಂಬರ್ ಹದಿನಾರನೇ ತಾರೀಕಿನಿಂದನೇ ಧನುರ್ಮಾಸ ಪ್ರಾರಂಭ ಆಗಿದೆ. ಎಲ್ಲರೂ ಕೂಡ ಮನೆಯಲ್ಲಿ ದೇವ್ರ ಪೂಜೆ ಮಾಡಿ ದೇವಸ್ಥಾನಗಳಿಗೆ ಹೋಗಿ ದೇವ್ರ ದರ್ಶನನ ಮಾಡಿ ಮನೆಗೆ ಒಳ್ಳೇದಾಗಲಿ ಅಂತ ಹೇಳಿ ಕೇಳ್ಕೊಂಡು ಬರ್ತಾ ಇದ್ದೀರಾ ಅಂತ ಅನ್ಕೋತೀನಿ. ತುಂಬ ಜನ ಹೆಂಗಸರು ಮನೆಗೆ ಒಳ್ಳೇದಾಗಬೇಕು ಅನ್ನೋ ಕಾರಣಕ್ಕೆ ಧನುರ್ಮಾಸದಲ್ಲಿ ಬೆಳಗ್ಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲೇನೆ ದೇವ್ರ ಪೂಜೆನ ಮಾಡ್ತಾರೆ. ಹಾಗೆ ದೇವಸ್ಥಾನಕ್ಕೆ ಹೋಗಿ ದೇವ್ರ ದರ್ಶನವನ್ನ ಮಾಡ್ಕೊಂಡು ಬರ್ತಾರೆ. ಆದರೆ ದೇವಸ್ಥಾನಕ್ಕೆ ಹೋದಾಗ ತಿಳಿದೋ ತಿಳಿದೇನೋ ನಾವು ಮಾಡೋ ಅಂಥ ಕೆಲವು ತಪ್ಪುಗಳಿಂದ ನಾವು ಪುಣ್ಯ ಸಂಪಾದನೆ ಮಾಡೋದಕ್ಕಿಂತ ಹೆಚ್ಚಾಗಿ ಯಾವುದೋ ಒಂದು ದೋಷಗಳನ್ನು ಗಂಟು ಹಾಕ್ಕೋಬೇಕಾಗತ್ತೆ. ಸೊ ಈ ರೀತಿ ಯಾವ ತಪ್ಪುಗಳನ್ನ ನಾವು ಮಾಡಬಾರ್ದು ಅನ್ನೋದನ್ನ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲು ಯಾವ ರೀತಿ ಮಾಡ್ತಾರೆ ಅನ್ನೋದನ್ನ ಹೇಳ್ತೀನಿ, ಆ ನಂತರ ಯಾವುದನ್ನ ಮಾಡಬಾರ್ದು ಅನ್ನೋದನ್ನ ಹೇಳ್ತೀನಿ. ಆಗ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೋದಾಗ ಸಾಮಾನ್ಯವಾಗಿ ದೇವ್ರಿಗೆ ಅಂದರೆ ನವಗ್ರಹ ಆಗಿರಬಹುದು ಅಥವಾ ಅರಳಿ ಮರ ಆಗಿರ್ಬೋದು, ಇವುಗಳನ್ನ ಮುಟ್ಟಿ ನಮಸ್ಕಾರ ಮಾಡೋದನ್ನ ನಾನು ಗಮನಿಸ್ತಾ ಇದ್ದೀನಿ. ಸ್ನೇಹಿತರೆ, ಏನು ಗೊತ್ತಾ, ಶಾಸ್ತ್ರಗಳ ಪ್ರಕಾರ ಪುರಾಣಗಳ ಪ್ರಕಾರ ನವಗ್ರಹಗಳ ಪ್ರದಕ್ಷಿಣೆ ಹಾಕುವಾಗ ನವಗ್ರಹಗಳನ್ನ ನಾವು ಮುಟ್ಟಲೇಬಾರ್ದು. ನವಗ್ರಹಗಳನ್ನ ಯಾವ ಪರಿಸ್ಥಿತಿನಲ್ಲೂ ಕೂಡ ನಾವು ಮುಟ್ಟಿ ನಮಸ್ಕಾರ ಮಾಡಬಾರ್ದು. ಮತ್ತೆ ನವಗ್ರಹಗಳಿಗೆ ಬಾಗಿ ದೀರ್ಘದಂಡ ನಮಸ್ಕಾರವನ್ನ ಕೂಡ ಮಾಡಬಾರ್ದು. ನಾವು ನವಗ್ರಹ ಪ್ರದಕ್ಷಿಣೆ ಹಾಕುವಾಗ ದೇವರಿಂದ ಒಂದು ಅಡಿ ಅಂತರದಲ್ಲೇನೆ ದೇವರಿಗೆ ಪ್ರದಕ್ಷಿಣೆಯನ್ನ ಹಾಕಿ ದೇವರಿಗೆ ಬೆನ್ನು ತೋರಿಸದೇ ಇರೋ ರೀತಿನಲ್ಲಿ ಮುಮ್ಮುಖವಾಗಿನೇ ನಾವು ಬರ್ಬೇಕಾಗತ್ತೆ ವಾಪಸ್ ಬರೋವಾಗ್ಲೂನುವೆ. ಸೊ ಇದು ಮೊದಲನೇ ಆದಂಥ ಒಂದು ತಪ್ಪು ಬಹಳ ಜನ ಮಾಡ್ತಾ ಇದ್ದಾರೆ. ಇದನ್ನ ಸರಿ ಮಾಡ್ಕೊಳ್ಳಿ, ಖಂಡಿತ ನಿಮಗೆ ಯಾವುದೇ ದೋಷಗಳು ಉಂಟಾಗೋದಿಲ್ಲ. ನೀವು ಮಾಡುವಂಥ ಪೂಜೆ ನಿಮಗೆ ಸರಿಯಾದ ರೀತಿನಲ್ಲಿ ಫಲ ಕೊಡುತ್ತೆ. ಇನ್ನು ಎರಡನೇದಾಗಿ ಅರಳಿ ಮರ ಪ್ರದಕ್ಷಿಣೆ ಮಾಡುವಾಗಲೂ ಅಷ್ಟೇನೆ, ಅರಳಿ ಮರವನ್ನ ನಾವು ಅಶ್ವತ್ಥನಾರಾಯಣ ಅಂತಾನೆ ಕರಿತೀವಿ, ವೃಕ್ಷಗಳ ರಾಜ ಅಂತಾನೂ ಕರಿತೀವಿ. ಆದ್ರೆ ಅರಳಿ ಮರವನ್ನ ನಾವು ಮುಟ್ಟಿ ನಮಸ್ಕಾರ ಮಾಡಬಾರ್ದು. ಪದ್ಮಪುರಾಣದ ಪ್ರಕಾರ ಅರಳಿ ಮರದ ಕೆಳಗೆ ಅಲಕ್ಷ್ಮಿ ಅಂದ್ರೆ ದಾರಿದ್ರ್ಯ ಲಕ್ಷ್ಮಿ ವಾಸ ಆಗಿರ್ತಾಳೆ ಅಂತ ಹೇಳಿ ಉಲ್ಲೇಖ ಆಗಿದೆ. ಹಾಗಾಗಿ ಶನಿವಾರದ ಹೊರತುಪಡಿಸಿ ಯಾವುದೇ ವಾರ ಕೂಡ ನಾವು ಅರಳಿ ಮರವನ್ನ ಮುಟ್ಟಿ ನಮಸ್ಕಾರವನ್ನ ಹಾಕಬಾರ್ದು. ಅರಳಿ ಮರಕ್ಕೂ ಸಹಿತ ನಾವು ಒಂದು ಅಡಿ ದೂರದಲ್ಲೇನೆ ಪ್ರದಕ್ಷಿಣೆಯನ್ನ ಹಾಕಿ ನಮಸ್ಕಾರವನ್ನ ಹಾಕೊಂಡು ಬರ್ಬೇಕಾಗತ್ತೆ. ಇನ್ನು ಬಹಳ ಜನ ಈ ಧನುರ್ಮಾಸದಲ್ಲಿ ವಿಶೇಷವಾಗಿ ಎಳ್ಳು ದೀಪಗಳನ್ನ ಹಚ್ತಾ ಇದ್ದೀರಾ. ಎಳ್ಳು ದೀಪವನ್ನ ಹಚ್ಚೋದಕ್ಕೆ ಧನುರ್ಮಾಸನೇ ಆಗ್ಬೇಕು ಅಂತ ಇಲ್ಲ, ಯಾವುದೇ ಮಾಸದಲ್ಲೂ ನೀವು ಎಳ್ಳು ದೀಪವನ್ನ ಹಚ್ಚೋದ್ರಿಂದ ಶನಿ ಮಹಾರಾಯನಿಗೆ ತುಂಬಾ ತೃಪ್ತಿ ಆಗುತ್ತೆ. ಅದರಿಂದ ತುಂಬಾ ಒಳ್ಳೆ ಫಲಗಳು ಕೂಡ ಸಿಗುತ್ತೆ. ಮುಖ್ಯವಾಗಿ ಆಂಜನೇಯ ಮತ್ತೆ ಗಣಪತಿ ದೇವಸ್ಥಾನದ ಮುಂಭಾಗದಲ್ಲಿ ಮತ್ತೆ ಈಶ್ವರನ್ ದೇವಸ್ಥಾನದ ಮುಂಭಾಗದಲ್ಲಿ ಅದರಲ್ಲೂ ಒಂದು ಕಬ್ಬಿಣದ ಬಾಂಡ್ಲೆಯನ್ನ ಇಟ್ಟು ಅದರಲ್ಲಿ ನೀವೇನಾದ್ರೂ ಎಳ್ಳು ದೀಪವನ್ನ ಹಚ್ಚಿದ್ರೆ ಶನೇಶ್ವರನಿಗೆ ಸಂಪೂರ್ಣ ಶಾಂತಿ ಆಗುತ್ತೆ. ಯಾಕೆ ಅಂತ ಅಂದ್ರೆ ಶನೇಶ್ವರ ಆಂಜನೇಯನಿಗೆ ಮಾತು ಕೊಟ್ಟಿದ್ದಾನೆ, ನಿನ್ನನ್ನು ಯಾರು ಆರಾಧಿಸ್ತಾರೆ ಅವರಿಗೆ ನನ್ನ ತಾಪಗಳನ್ನ ನಾನು ಕೊಡೋದಿಲ್ಲ ಅಂತ ಹೇಳಿ. ಹಾಗೆ ಗಣಪತಿ, ಗಣಪತಿಗೆ ಇವತ್ತಿನ ತನಕನೂ ಗಣೇಶನ ರಾಶಿಗೆ ಶನಿ ಮಹಾರಾಯ ಹೋಗಿಲ್ಲ. ಗಣೇಶ ಯಾವಾಗ ಶನಿ ಮಹಾರಾಯ ನಾನು ನಿನ್ನ ರಾಶಿಗೆ ಬರ್ತೀನಿ ಅಂತ ಅಂದ್ರೂ ಕೂಡ ನಾಳೆ ಬಾ ಅಂತಾನೆ ಹೇಳ್ತಾ ಇದ್ರಂತೆ. ಹಾಗಾಗಿ ಗಣಪತಿ ದೇವಸ್ಥಾನದ ಮುಂಭಾಗದಲ್ಲಿ ಮತ್ತೆ ಈಶ್ವರನ ಆರಾಧನೆಯಿಂದ ಕೂಡ ಶನೇಶ್ವರನಿಗೆ ಬಹಳ ತೃಪ್ತಿಯಾಗುತ್ತೆ. ಸೊ ಗಣಪತಿ ದೇವಸ್ಥಾನದಲ್ಲಿ, ಆಂಜನೇಯನ ದೇವಸ್ಥಾನದಲ್ಲಿ ಮತ್ತೆ ಈಶ್ವರನ ದೇವಸ್ಥಾನದಲ್ಲಿ ನೀವು ಎಳ್ಳುಬತ್ತಿಯನ್ನು ಹಚ್ಚೋದ್ರಿಂದ ತುಂಬಾನೇ ಒಳ್ಳೇದಾಗುತ್ತೆ. ಆದರೆ ಬಹಳ ಜನ ಏನ್ ಮಾಡ್ತಿದ್ದಾರೆ ಅಂತ ಅಂದ್ರೆ, ಯಾರೋ ಹಚ್ಚಿರೋಂಥ ಎಳ್ಳು ದೀಪಗಳಿಗೆ, ಎಳ್ಳು ಬತ್ತಿಗೆ ಹೋಗಿ ತಮ್ಮ ಎಳ್ಳು ಬತ್ತಿಗಳನ್ನು ಅದರಲ್ಲೇ ಹಾಕಿ ನಮಸ್ಕಾರವನ್ನ ಮಾಡಿ ಬಂದ್ಬಿಡ್ತಾರೆ. ಈ ರೀತಿ ಮಾಡೋದು ಅಷ್ಟು ಸರಿಯಲ್ಲ ಸ್ನೇಹಿತರೆ. ಯಾಕಂದ್ರೆ ನಮ್ಮ ದೋಷಗಳು ಪರಿಹಾರ ಆಗ್ಲಿ ಅಂತ ಹೇಳಿ ನಾವು ಎಳ್ಳು ದೀಪವನ್ನ ಹಚ್ಚೋದು, ಮತ್ತೊಬ್ರು ಹಚ್ಚಿರುವಂಥ ದೀಪದಲ್ಲಿ ನಾವು ಎಳ್ಳು ಬತ್ತಿನ ಹಚ್ಚಬಾರ್ದು. ನೀವು ಎಳ್ಳು ದೀಪನ ಹಚ್ಚುವಾಗ ನಿಮ್ಮದೇ ಆದಂಥ ಒಂದು ಮಣ್ಣಿನ ಹಣತೆಯನ್ನ ತಗೊಂಡು ಹೋಗಿ ಅದರಲ್ಲೇ ನೀವು ಎಳ್ಳು ದೀಪವನ್ನ ಹಚ್ಚಿ ಆ ಹಣತೆನ ಬೇಕಾದ್ರೆ ಅಲ್ಲೇ ಬಿಟ್ಟು ಬನ್ನಿ. ಸೊ ಈ ರೀತಿ ಮಾಡೋದ್ರಿಂದ ನಿಮ್ಗೆ ನೀವು ಮಾಡಿರೋ ಅಂಥ ಕೆಲಸಕ್ಕೆ ಸರಿಯಾದಂಥ ಫಲ ಸಿಗುತ್ತೆ. ಇನ್ನು ನಾಲ್ಕನೇ ವಿಚಾರ ಅಂತ ಅಂದ್ರೆ, ಸಾಮಾನ್ಯವಾಗಿ ಎಲ್ಲ ಅರಳಿ ವೃಕ್ಷದ ಕೆಳಗಡೆನೂ ನಾಗರಕಲ್ಲಿರುತ್ತೆ. ಈ ನಾಗರಕಲ್ಲಿಗೆ ಪೂಜೆ ಮಾಡೋದಕ್ಕೆ ಅಂತ ಹೇಳಿ ನೀವು ಕೂಡ ಮಡಿನಲ್ಲಿ ನೀರು, ಹಾಲು, ಗೆಜ್ಜೆ ವಸ್ತ್ರ ಎಲ್ಲವನ್ನ ತಗೊಂಡು ಹೋಗಿರ್ತೀರ. ನಿಮಗಿಂತ ಮುಂಚೆ ಅಲ್ಲಿ ಯಾರೋ ಬಂದು ಆಲ್ರೆಡಿ ನಾಗರಕಲ್ಲಿಗೆ ನೀರನ್ನ ಹಾಕಿ ನಾಗಪ್ಪನ್ಗೆ ಹಾಲಿನಿಂದ ಅಭಿಷೇಕ ಮಾಡಿ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿ ಹೂವಿಟ್ಟು ಪೂಜೆ ಮಾಡಿರ್ತಾರೆ ಅಂತ ತಿಳ್ಕೊಳ್ಳಿ. ಆ ನಂತರದಲ್ಲಿ ನೀವು ಹೋಗ್ಬಿಟ್ಟು ಮತ್ತೆ ನಾನು ನೀರು ತಗೊಂಡು ಹೋಗಿದ್ದೀನಿ, ಮತ್ತೆ ಹಾಲು ತಗೊಂಡು ಹೋಗಿದ್ದೀನಿ ಅಂತ ಹೇಳಿ ಅವ್ರು ಮಾಡಿರೋ ಅಂಥ ಪೂಜೆನೆಲ್ಲ ಕೆಡಿಸ್ಬಿಟ್ಟು ಮತ್ತೆ ನೀವು ಅದ್ರ ಮೇಲೆ ನೀರು ಹಾಕುವಂಥದ್ದು, ಮತ್ತೆ ನೀವು ಮೊದಲಿಂದ ಅರ್ಶಿನ ಕುಂಕುಮ ಇಡೋ ಅಂಥದ್ದು, ಆ ಹೂಗಳನ್ನೆಲ್ಲ ಕಿತ್ತು ಎಲ್ಲಂದ್ರೆ ಅಲ್ಲಿ ಹಾಕುವಂಥದ್ದು, ಈ ರೀತಿ ಎಲ್ಲ ಮಾಡೋದ್ರಿಂದ ಖಂಡಿತ ನಿಮಗೆ ಒಳ್ಳೆ ಫಲಗಳು ಸಿಗೋದಿಲ್ಲ. ಅದಕ್ಕಿಂತ ಹೆಚ್ಚಾಗಿ ನಮಗೆ ದೋಷಗಳೇ ಪ್ರಾಪ್ತಿಯಾಗ್ಬಿಡತ್ತೆ. ಯಾರೇ ಪೂಜೆ ಮಾಡಿರ್ಲಿ, ನೀವು ನೀವು ತಗೊಂಡು ಹೋಗಿರೋಂಥ ನೀರನ್ನ ಮತ್ತೆ ಹಾಲನ್ನ ಆಗ ನಾಗರಕಲ್ಲಿನ ಕೆಳಭಾಗದಲ್ಲಿ ಹಾಕಿ ಪಾದಕ್ಕೆ ಸಮರ್ಪಣೆ ಮಾಡಿದ್ರು ಕೂಡ ನಿಮ್ಗೆ ಅಷ್ಟೇ ಫಲ ಸಿಗುತ್ತೆ. ಕೆಳಗಡೆನೆ ನೀವು ನೀರನ್ನ ಹಾಕಿ, ಹಾಲನ್ನ ಹಾಕಿ, ನಾಗರಕಲ್ಗೆ ಅರ್ಶಿನ ಕುಂಕುಮನ ಹಾಕಿ, ಗೆಜ್ಜೆ ವಸ್ತ್ರನ ಇಟ್ಟು ನಮಸ್ಕಾರವನ್ನ ಮಾಡ್ಕೊಂಬನ್ನಿ. ಆಮೇಲೆ ದೇವಸ್ಥಾನದಿಂದ ನೀವು ಮನೆಗೆ ವಾಪಸ್ ಬಂದ್ಮೇಲೆ ತುಂಬ ಜನ ಬೆಳಗ್ಗಿನ ಜಾವದಲ್ಲೇ ಎದ್ದು ಮನೆ ಕೆಲಸ ಎಲ್ಲ ಮಾಡಿರ್ತೀರ. ಹಾಗಾಗಿ ಮನೆಗೆ ಬರ್ತಿದ್ದಂಗೆ ರೆಸ್ಟ್ ತಗೋಬೇಕು ಅಂತ ಅನ್ಸುತ್ತೆ. ತಿಂಡಿ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ನಿದ್ದೆ ಮಾಡೋಣ ಅಂತ ಅನ್ಸುತ್ತೆ. ಆದರೆ ಈ ಟೈಮಲ್ಲಿ ನೀವು ದೇವಸ್ಥಾನಕ್ಕೆ ಹೋಗಿ ಬಂದು ಮನೆಯಲ್ಲಿ ನಿದ್ದೆ ಮಾಡಿದ್ರೆ ಖಂಡಿತ ನಿಮಗೆ ನೀವು ಪೂಜೆ ಮಾಡಿದ್ರೆ ಫಲ ಸಿಗೋದಿಲ್ಲ. ಹಾಗೂ ನಿಮಗೆ ಸುಸ್ತಾಗ್ತಾ ಇದೆ, ಬ್ಯಾಲೆನ್ಸ್ ಮಾಡೋಕೆ ಆಗ್ತಾ ಇಲ್ಲ, ನಿದ್ದೆ ಮಾಡಬೇಕು ಅನ್ನೋದಾದರೆ ಹನ್ನೆರಡು ಗಂಟೆ ಮೇಲೆ ಅಟ್ಲೀಸ್ಟ್ ನೀವು ನಿದ್ದೆ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಹನ್ನೆರಡು ಗಂಟೆ ಒಳಗಾಗಿ ನೀವು ದೇವಸ್ಥಾನಕ್ಕೆ ಹೋಗಿ ಬಂದು ಮನೆಯಲ್ಲಿ ನಿದ್ದೆ ಮಾಡಿದ್ರೆ ನಿಮ್ಮ ಪೂಜೆ ಅಷ್ಟೊಂದು ಫಲಕಾರಿ ಆಗೋದಿಲ್ಲ. ಇನ್ನು ಕೊನೆಯದಾಗಿ ಏನು ತಿಳಿಸ್ಕೊಡ್ತೀನಿ ಅಂತ ಅಂದರೆ, ನೀವು ಮನೆಯಲ್ಲಿ ಪೂಜೆ ಮಾಡಬೇಕಾದ್ರೂ ಅಥವಾ ದೇವಸ್ಥಾನಕ್ಕೆ ಹೋಗಬೇಕಾದ್ರೂ ಧನುರ್ಮಾಸದಲ್ಲಿ ತಪ್ಪದೇನೆ ಸ್ನಾನ ಮಾಡಿಕೊಂಡೇ ನೀವು ಪೂಜೆನ ಮಾಡಬೇಕು ಅಥವಾ ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಕೆಲವರೆಲ್ಲ ಲೈಕ್ ವಾರದಲ್ಲಿ ಎರಡು ದಿನ ಅಥವಾ ಮೂರು ದಿನ ಸ್ನಾನ ಮಾಡೋ ಅಂಥವ್ರು ಮನೆಯಲ್ಲಿ ಕೈಕಾಲು ಮುಖ ತೊಳ್ಕೊಂಡು ದೇವ್ರ ದೀಪನ ಹಚ್ತೀವಿ ಅಂತ ಹೇಳ್ತಾರೆ. ಹಾಗೆ ಕೈಕಾಲು ಮುಖ ತೊಳ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ ಅಂತಾರೆ. ನಿಜವಾಗ್ಲೂ ನಾವು ಮೈನ ಶುದ್ಧಿ ಮಾಡ್ಕೊಳ್ದೇನೆ ದೇವಸ್ಥಾನಕ್ಕೆ ಹೋಗಲೇಬಾರ್ದು. ಸ್ನಾನ ಮಾಡಿ ನೀವು ಧನುರ್ಮಾಸದ ಪೂಜೆನ ಮಾಡಿದ್ರೆ ಮಾತ್ರ ನಿಮಗೆ ಧನುರ್ಮಾಸದ ಪೂಜೆ ಫಲ ಸಿಗುತ್ತೆ. ಸೊ ಈ ರೀತಿ ತಪ್ಪುಗಳು ನೀವು ತಿಳಿದೋ ತಿಳಿದೇನೋ ಮಾಡ್ತಾ ಇದ್ರೆ ಇದನ್ನ ಬದಲಾಯಿಸ್ಕೊಂಡು ನಾವು ಮಾಡೋವಂಥ ಕೆಲಸಗಳಿಗೆ ಒಳ್ಳೆ ಫಲ ಸಿಗಲಿ ಅಂತ ಬೇಡಿ ಪೂಜೆಯನ್ನು ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋದ ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸಿಗೋಣ ಮತ್ತೊಂದು ವಿಡಿಯೋ ಜೊತೆಗೆ. ಧನ್ಯವಾದಗಳು.